ಸಲಾಂ, ಸಲ್ಯೂಟ್, ಶರಣು. ನೀವು ನೋಡುತ್ತಿರುವುದು ಮಿಂಚಿನ ಓಟ ಯೂಟ್ಯೂಬ್ ಚಾನಲ್. ಇಂದು ನಾನು ನಿಮಗೆ ಹೇಳಲಿರುವುದು ಪ್ರೀತಿಯಲ್ಲಿ ಸೋತ ಗೆಳೆಯರ ಹೊಸ ಬದುಕಿನ ಕಥೆ. ಗೆಳೆಯರೇ, ಪ್ರೀತಿಯಲ್ಲಿ ಸೋತಿದ್ದಿರಬಹುದು, ಯಾರೋ ಬಿಟ್ಟು ಹೋದಿರಬಹುದು, ಆದರೆ ಅದು ನಿಮ್ಮ ಬದುಕಿನ ಅಂತ್ಯ ಅಲ್ಲ. ಒಬ್ಬಳು ಬಿಟ್ಟು ಹೋದರೆ ನಿಮ್ಮ ಕನಸುಗಳು ಸತ್ತು ಹೋಗುವುದಿಲ್ಲ, ನಿಮ್ಮ ಬದುಕು ನಿಂತು ಹೋಗುವುದಿಲ್ಲ. ನಿಮ್ಮ ಕಣ್ಣುಗಳಲ್ಲಿ ಇನ್ನೂ ಕನಸುಗಳ ಬೆಂಕಿ ಇದೆ. ನಿಮ್ಮ ಹೃದಯದಲ್ಲಿ ಇನ್ನೂ ಹೋರಾಟದ ಶಕ್ತಿ ಇದೆ. ಅವಳು ಬಿಟ್ಟು ಹೋದಿರಬಹುದು, ಆದರೆ ನಿಮ್ಮ ಸ್ವಾಭಿಮಾನವನ್ನು ಯಾರೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. ಇಂದು ನಿಮ್ಮನ್ನು ದುರ್ಬಲ ಅಂದವರು, ನಿಮ್ಮನ್ನು ತಿರಸ್ಕರಿಸಿದವರು ನಾಳೆ ನಿಮ್ಮ ಯಶಸ್ಸಿನ ಬೆಳಕಿನಲ್ಲಿ ತಲೆಬಾಗಲೇಬೇಕು. ನೆನಪಿರಲಿ ಗೆಳೆಯರೇ, ಪ್ರೀತಿಯಲ್ಲಿ ಸೋತ ಹುಡುಗ ದುರ್ಬಲ ಅಲ್ಲ, ಅವನು ಮತ್ತೆ ಹುಟ್ಟಿದವನಂತೆ ಶಕ್ತಿವಂತ. ನಿಮ್ಮ ಕಣ್ಣೀರನ್ನು ದುರ್ಬಲತೆಯಾಗಿ ನೋಡಬೇಡಿ, ಅದನ್ನೇ ನಿಮ್ಮ ಕನಸುಗಳ ಇಂಧನವಾಗಿ ಮಾಡಿ. ಒಬ್ಬಳಿಗಾಗಿ ಬದುಕು ನಿಲ್ಲಿಸುವುದಕ್ಕಿಂತ ನೂರಾರು ಕನಸುಗಳಿಗಾಗಿ ಬದುಕುವುದು ದೊಡ್ಡದು. ಗೆಳೆಯರೇ, ಇಂದು ಸೋತು ಕುಳಿತುಕೊಂಡಿರುವ ನೀವು ನಾಳೆ ನಿಮ್ಮ ಮನೆಯ ಹೆಮ್ಮೆ, ನಿಮ್ಮ ತಾಯಿಯ ಆಶೀರ್ವಾದ, ನಿಮ್ಮ ಗೆಲುವಿನ ಸಂಕೇತ.